ವಜ್ರ ಶುಕ್ರ ಗ್ರಹದ ರತ್ನವಾಗಿದೆ. ಇದನ್ನು ಧರಿಸುವುದರಿಂದ ಸಂತೋಷ ಮತ್ತು ಸಂಪತ್ತು ಲಭಿಸುತ್ತೆ. ಸಾಕಷ್ಟು ಜನರಿಗೆ ವಜ್ರವನ್ನ ಧರಿಸಬೇಕು ಎನ್ನುವ ಆಸೆ ಇರುತ್ತೆ. ಆದರೆ ಈ ವಜ್ರವನ್ನು ಎಲ್ಲ ಜನರು ಧರಿಸಬಾರದು ಅಂತ ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಕೆಲವು ರಾಶಿ ಚಕ್ರವನ್ನು ಹೊಂದಿರುವವರು ಇದನ್ನ ಧರಿಸಿದರೆ ಖಂಡಿತ ಅಶುಭ ಫಲ ದೊರಕುತ್ತೆ. ಹಾಗಾದ್ರೆ ಯಾವ ರಾಶಿಯವರು ವಜ್ರವನ್ನು ಧರಿಸಬಹುದು, ಯಾವ ರಾಶಿಯವರು ವಜ್ರವನ್ನ ಧರಿಸಬಾರದು ಅಂತ ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೇಷರಾಶಿ. ನೀವು ಮೇಷರಾಶಿಯವರಾಗಿದ್ದು 2 ಮತ್ತು 7ನೇ ಮನೆಯ ಅಧಿಪತಿ ಶುಕ್ರನಾಗಿದ್ದರೆ ನೀವು ವಜ್ರವನ್ನ ಧರಿಸಬಾರದು. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಜ್ರವು ಅತ್ಯಂತ ಮಂಗಳಕರವಾಗಿದೆ. ಈ ರಾಶಿಯವರು ವಜ್ರವನ್ನು ಧರಿಸುವುದರಿಂದ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುತ್ತಾರೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ 5 ಮತ್ತು 12ನೇ ಮನೆಯಲ್ಲಿ ಶುಕ್ರ ಕುಳಿತುಕೊಳ್ಳುತ್ತಾನೆ. ಹಾಗಾಗಿ ಈ ರಾಶಿಯವರು ವಜ್ರವನ್ನು ಧರಿಸಿದರೆ ತುಂಬಾ ಒಳ್ಳೆಯ ಫಲಗಳು ದೊರೆಯುತ್ತೆ ಹಾಗೂ ಅವರ ಬುದ್ಧಿಶಕ್ತಿಯು ಚುರುಕಾಗುತ್ತೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ 4 ಮತ್ತು 11ನೇ ಮನೆಯ ಅಧಿಪತಿ ಶುಕ್ರನಾಗಿರುತ್ತಾನೆ. ಹಾಗಾಗಿ ಈ ರಾಶಿಯವರು ಶುಕ್ರನು ಮಹಾದಶದಲ್ಲಿದ್ದಾಗ ಮಾತ್ರವೇ ವಜ್ರವನ್ನು ಧರಿಸಬೇಕು. ಸಿಂಹರಾಶಿ. ಸಿಂಹರಾಶಿಯವರಿಗೆ ವಜ್ರ ಶುಭವಲ್ಲ. ಈ ರಾಶಿಯಲ್ಲಿ ತೃತೀಯ ಮತ್ತು ದಶಮ ಸ್ಥಾನಗಳಿಗೆ ಶುಕ್ರನು ಅಧಿಪತಿಯಾಗಿರುವುದರಿಂದ ಅಂಥವರು ವಜ್ರವನ್ನು ಧರಿಸುವುದರಿಂದ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ನಷ್ಟವನ್ನು ಅನುಭವಿಸುತ್ತಾರೆ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ 2 ಮತ್ತು 9ನೇ ಮನೆಗಳಿಗೆ ಶುಕ್ರ ಅಧಿಪತಿಯಾಗಿರುತ್ತಾನೆ. ಹಾಗಾಗಿ ಇವರು ವಜ್ರವನ್ನು ಧರಿಸಿದರೆ ಅವರ ರಾಶಿಯಲ್ಲಿ ಕುಳಿತಿರುವ ಶುಕ್ರನು ಬಲಶಾಲಿಯಾಗುತ್ತಾನೆ ಮತ್ತು ಶುಭ ಫಲಿತಾಂಶವನ್ನು ಕೂಡ ನೀಡುತ್ತಾನೆ. ತುಲಾ ರಾಶಿ. ತುಲಾ ರಾಶಿಯಲ್ಲಿ ಲಗ್ನಾಧಿಪತಿ ಶುಕ್ರನಾಗಿರುವುದರಿಂದ ತುಲಾ ರಾಶಿಯವರು ಜೀವನದುದ್ದಕ್ಕೂ ವಜ್ರವನ್ನು ಧರಿಸಬಹುದು. ವಜ್ರ ಈ ರಾಶಿಯವರಿಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಡುತ್ತದೆ. ವಜ್ರ ತುಲಾ ರಾಶಿಯವರಿಗೆ ಹೇಳಿ ಮಾಡಿಸಿದ ಹರಳಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಶುಕ್ರನು 7 ಮತ್ತು 12ನೇ ಮನೆಯ ಅಧಿಪತಿ ಹಾಗೂ ಈ ರಾಶಿಯ ಅಧಿಪತಿ ಮಂಗಳ. ಮಂಗಳ ಮತ್ತು ಶುಕ್ರನ ಶತ್ರುತ್ವದಿಂದಾಗಿ ವಜ್ರವು ವೃಷಭ ರಾಶಿಯವರಿಗೆ ಅಶುಭ ಫಲವನ್ನ ನೀಡುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ವಜ್ರವನ್ನು ಧರಿಸಬಾರದು.
ಧನು ರಾಶಿ. ಈ ರಾಶಿಯಲ್ಲಿ ಶುಕ್ರನು 6 ಮತ್ತು 11ನೇ ಮನೆಯ ಅಧಿಪತಿಯಾಗಿರುವುದರಿಂದ ಧನು ರಾಶಿಯವರು ವಜ್ರವನ್ನು ಧರಿಸಬಾರದು. ಇವರು ವಜ್ರವನ್ನು ಧರಿಸಿದರೆ ಆರೋಗ್ಯ ಮತ್ತು ಸಂಪತ್ತಿನ ನಷ್ಟವಾಗುತ್ತೆ. ಮಕರ ರಾಶಿ. ಮಕರ ರಾಶಿಯವರು ವಜ್ರವನ್ನು ಧರಿಸಬಹುದು. ಇಲ್ಲಿ ಶುಕ್ರನು 5 ಮತ್ತು 11ನೇ ಮನೆಯ ಅಧಿಪತಿಯಾಗಿದ್ದಾನೆ. ಹಾಗಾಗಿ ಈ ರಾಶಿಯವರು ವಜ್ರವನ್ನು ಧರಿಸಿದರೆ ಕಷ್ಟಗಳು ದೂರವಾಗುತ್ತೆ. ರಾಶಿ. ಕುಂಭ ರಾಶಿಯಲ್ಲಿ ಶುಕ್ರನು 4 ಮತ್ತು 7ನೆಯ ಮನೆಯ ಅಧಿಪತಿಯಾಗಿ ಕುಳಿತಿದ್ದಾನೆ. ಆದ್ದರಿಂದ ಈ ರಾಶಿಯವರಿಗೆ ಇದು ತುಂಬಾ ಮಂಗಳಕರವಾಗಿದೆ. ಅಂಥವರು ಶುಕ್ರನ ಮಹಾದಶೆ ಇರುವಾಗ ವಜ್ರವನ್ನು ಧರಿಸಬೇಕು. ಇದರಿಂದ ಅದೃಷ್ಟ ಬಲವಾಗಿ ನೀವು ಶ್ರೀಮಂತರಾಗುತ್ತೀರಿ. ಮೀನರಾಶಿ. ಮೀನರಾಶಿ ಗುರುಗ್ರಹದ ಅಧಿಪತಿ. ಶುಕ್ರ ಬೃಹಸ್ಪತಿ ದೇವತೆಗಳ ಗುರು ಮತ್ತು ಶುಕ್ರನು ರಾಕ್ಷಸ. ಈ ಅರ್ಥದಲ್ಲಿ ಇವೆರಡರ ನಡುವೆ ಅಂತಿಮ ದ್ವೇಷವಿದೆ ಮತ್ತು ವಜ್ರವು ಮೀನರಾಶಿಯವರಿಗೆ ಮಂಗಳಕರ ಫಲಿತಾಂಶವನ್ನ ನೀಡುವುದಿಲ್ಲ. ಹಾಗಾಗಿ ಮೀನರಾಶಿಯವರು ವಜ್ರವನ್ನು ಧರಿಸಬಾರದು. ವೀಕ್ಷಕರೇ, ನೀವು ವಜ್ರವನ್ನ ಖರೀದಿಸುವುದಿದ್ದರೆ ನಿಮ್ಮ ರಾಶಿ ಚಕ್ರಕ್ಕೆ ವಜ್ರ ಸರಿ ಹೊಂದುತ್ತಾ ಅಂತ ನೋಡಿಕೊಂಡು ಈ ಒಂದು ವಜ್ರವನ್ನ ಖರೀದಿಸಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.